ಗಲ್ಫ್ ದೇಶಗಳಿಗೆ ಹೋಗಿ ಅಲ್ಲೇ ಕೆಲಸ ಮಾಡಿ ಕೈತುಂಬ ಸಂಪಾದನೆ ಮಾಡಿಕೊಳ್ಳೋದು ಅನೇಕರ ಕನಸು. ಹೀಗೆ ಹೋದವರು ಒಂದಷ್ಟು ವರ್ಷಗಳಲ್ಲಿ ಬೇಕಾದಷ್ಟು ಸಂಪಾದನೆ ಮಾಡಿರುವ ಉದಾಹರಣೆಯೂ ಇದೆ. ಆದ್ರೆ ಹೀಗೆ ಯುಎಇಗೆ ಹೋಗಿ ನೆಲೆಸುತ್ತಿರುವವರ ತಲೆಬೋಳಾಗುತ್ತಿರುವ ಬಗ್ಗೆ ವರದಿಯಾಗಿದೆ. ಅಷ್ಟಕ್ಕೂ ಈ ಸಮಸ್ಯೆಗೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಭಾರತದಿಂದ ಯುಎಇಗೆ ಕೆಲಸಕ್ಕೆಂದು ಹೋಗೋದು ತುಂಬಾನೇ ಕಾಮನ್. ಅದರಲ್ಲೂ ದಕ್ಷಿಣ ಭಾರತದ ಜನರಿಗೂ ಗಲ್ಫ್ ರಾಷ್ಟ್ರಗಳಿಗೂ ಹತ್ತಿರದ ನಂಟಿದೆ. ಆದ್ರೆ ಅಲ್ಲಿಗೆ ಹೋಗಿ ಕೆಲಸ ಮಾಡುವವರಿಗೆ ತೀವ್ರ ಕೂದಲುದುರುವಿಕೆ ಸಮಸ್ಯೆ ಎದುರಾಗ್ತಿದೆ. ಇದಕ್ಕೆ ಅತಿಯಾದ ಬಿಸಿಲು, ಅಲ್ಲಿನ ನೀರು ಮತ್ತು ನಿರಂತರ ಏರ್ ಕಂಡೀಷನರ್ ಅಡಿಯಲ್ಲಿ ವಾಸ ಮಾಡೋದೇ ಕಾರಣ ಅಂತ ಹೇಳ್ತಿರ್ತಾರೆ. ಆದ್ರೆ ತಜ್ಞರು ಮಾತ್ರ ಬೇರೆಯದ್ದೇ ಅಭಿಪ್ರಾಯ ಹೊಂದಿದ್ದಾರೆ. ಬುರ್ಜಿಲ್ ಡೇ ಸರ್ಜರಿ ಸೆಂಟರ್ನ ಡರ್ಮಟಾಲಜಿ ಮತ್ತು ಕಾಸ್ಕೆಟಾಲಜಿ ತಜ್ಞರ ಪ್ರಕಾರ ಹವಾಮಾನ ಬದಲಾವಣೆ, ಒತ್ತಡ ಮತ್ತು ಜೀವನ ಶೈಲಿಯ ಬದಲಾವಣೆಗಳಿಂದ ಯುಎಇಗೆ ಹೋದವರಲ್ಲಿ ಹೆಚ್ಚು ಕೂದಲುದುರುವಿಕೆಯಾಗುತ್ತದೆ ಅಂತ ಗೊತ್ತಾಗಿದೆ. ಅದರಲ್ಲೂ ರೆಡಿ ಟು ಈಟ್ ರೀತಿಯ ಇನ್ಸ್ಟೆಂಟ್ ಫುಡ್ ಸೇವನೆ ಅದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಗೊತ್ತಾಗಿದೆ. ಸಂಸ್ಕರಿಸಿದ ಆಹಾರಗಳಲ್ಲಿ ಕಂಡುಬರುವ ಹೆಚ್ಚಿನ ಮಟ್ಟದ ಸಕ್ಕರೆ ಮತ್ತು ಅನಾರೋಗ್ಯಕರ ಕೊಬ್ಬುಗಳು ದೇಹದಲ್ಲಿ ಬದಲಾವಣೆಗಳನ್ನ ಉಂಟು ಮಾಡಬಹುದು. ಅದು ಅತಿಯಾದ ಕೂದಲುದುರುವಿಕೆಗೆ ಕಾರಣವಾಗಬಹುದು ಅಂತ ಹೇಳಿದ್ದಾರೆ. ದೇಹದಲ್ಲಿರುವ ಎಪಿಜೆನೋಮ್ ಎಂಬುದು ರಾಸಾಯನಿಕ ಸಂಯುಕ್ತಗಳು ಮತ್ತು ಪ್ರೋಟೀನ್ಗಳ ವ್ಯವಸ್ಥೆಯಾಗಿದೆ. ಅನಾರೋಗ್ಯಕರ ಎಪಿಜೆನೋಮ್ ಕಾರ್ಯಗಳು ಕೂದಲುದುರುವಿಕೆಗೆ ಕಾರಣವಾಗುತ್ತವೆ. ಅನಾರೋಗ್ಯಕರ ಆಹಾರ ಕ್ರಮಗಳು, ಒತ್ತಡ ಮತ್ತು ಜೀವನ ಶೈಲಿಯ ಬದಲಾವಣೆಗಳು ಎಪಿಜೆನೋಮ್ನ ಮೇಲೂ ಪ್ರಭಾವ ಬೀರುತ್ತೆ ಅಂತ ತಜ್ಞರು ವಿವರಿಸ್ತಾರೆ. ಇನ್ನು ಕೆಲವು ತಜ್ಞರು ಈ ಸಮಸ್ಯೆಗೆ ಇನ್ನೂ ಕೆಲ ಕಾರಣಗಳನ್ನ ನೀಡ್ತಾರೆ. ಕೆಲಸದ ಒತ್ತಡ, ಕುಟುಂಬದಿಂದ ದೂರವಿರೋದು, ಹೊಸ ಪರಿಸರಕ್ಕೆ ಹೋಗೋದ್ರಿಂದ ಕೂದಲುದುರುವಿಕೆ ಕಾಣಿಸಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದರ ಜೊತೆಗೆ ಅನಾರೋಗ್ಯಕರ ಆಹಾರ ಪದ್ಧತಿ ಕೂಡ ಕೂದಲು ಉದುರುವಿಕೆಗೆ ಕಾರಣ ಅಂತ ಹೇಳಿದ್ದಾರೆ. ಹೀಗಾಗಿ ವಿಟಮಿನ್ ಕೊರತೆ ಇರುವವರು ಅದಕ್ಕೆ ಪೂರಕವಾದ ಆಹಾರಗಳನ್ನ ತೆಗೆದುಕೊಳ್ಬೇಕು. ಇನ್ನು ಒತ್ತಡವನ್ನು ಕಡಿಮೆ ಮಾಡೋದು ಹಾಗೂ ಕೂದಲಿನ ಬೆಳವಣಿಗೆಯನ್ನ ಉತ್ತೇಜಿಸಲು ಕೂದಲಿನ ಸಿರಂ ಬಳಕೆ ಮಾಡಬೇಕು. ನೆತ್ತಿಯಲ್ಲಿ ರಕ್ತ ಪರಿಚಲನೆ ಸುಧಾರಿಸುವುದು ಮತ್ತು ಚರ್ಮರೋಗ ತಜ್ಞರನ್ನ ಸಂಪರ್ಕಿಸಿ ಸಲಹೆ ಪಡೆದುಕೊಳ್ಳೋದು ಉತ್ತಮ ಅಂತ ವೈದ್ಯರು ಸಲಹೆ ನೀಡಿದ್ದಾರೆ. ಅದು ಬಿಟ್ಟು ತಮಗಿಷ್ಟ ಬಂದಂತೆ ಕೂದಲು ಉಳಿಸಲು ತಲೆಯ ಮೇಲೆ ನಾನಾ ಪ್ರಯೋಗ ಮಾಡ್ತಾ ಹೋದ್ರೆ ಕೂದಲು ಉದುರುವಿಕೆ ತಡೆಯುವ ಬದಲು ತಲೆ ಬೋಳಾಗಬಹುದು. ಇನ್ನು ನೀವು ನಮ್ಮ Suddiyaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.